ಎಲ್ಲರಿಗೂ ನಮಸ್ಕಾರ. ನಾನು ಈಗ ನಮ್ಮ ಸ್ನೇಹಿತರೊಬ್ಬರ ಕೋರಿಕೆಯ ಮೇರೆಗೆ ಕಮ್ಯುನಿಸಮ್ ಅಂದ್ರೇನು, ಸಮತಾವಾದ ಅಂದ್ರೇನು ಅನ್ನೋದರ ಬಗ್ಗೆ ಒಂದು ಸ್ಥೂಲವಾದ ವಿವರಣೆಯನ್ನು ಇಲ್ಲಿ ನೀಡಲಿಕ್ಕೆ ಬಯಸ್ತೇನೆ. ಈ ಪ್ರಶ್ನೆಯನ್ನು ಅವರು ಯಾಕೆ ಎತ್ತಿದರು ಅಂತ ಹೇಳಿದರೆ, ಶರಣತತ್ವದಲ್ಲಿ ನಮ್ಮ ಕನ್ನಡದ ಆಧುನಿಕ ವಿದ್ವಾಂಸರು ಬಗೆದಂತೆ ಅಲ್ಲಿ ಸಮತಾವಾದ ಅಂತಕ್ಕಂಥದ್ದು ಇಲ್ಲ. ಅದು ಸಮತಾವಾದ ಅಂತ ಹೇಳ್ತಕ್ಕಂಥವರಿಗೆ ಈ ಕಮ್ಯುನಿಸಮ್ ಗೊತ್ತಿದೆಯೇ ಅಂತ ನಾನು ಫೇಸ್ಬುಕ್ಕಲ್ಲಿ ಒಂದು ಪ್ರಶ್ನೆ ಹಾಕಿದೆ. ಆದ್ದರಿಂದ ಅವರು ನನಗೆ ಕಮ್ಯುನಿಸಮ್ ಗೊತ್ತೈತೋ ಇಲ್ಲೋ ಅಂತ ಹೇಳಿ ಅನುಮಾನಿಸಿರ್ಬೇಕು ಸಾಮಾನ್ಯವಾಗಿ. ಆದ್ದರಿಂದ ಆ ಪ್ರಶ್ನೆಯನ್ನು ಅವರು ನನಗೆ ಕೇಳಿದರು. ನಾನು ಅದನ್ನು ಬಹಳ ವಿನಯವಾಗಿ ಸ್ವೀಕರಿಸಿ ನನ್ನ ತಿಳುವಳಿಕೆಯ ಮಟ್ಟದ ಒಂದು ಕಮ್ಯುನಿಸಮ್ ಬಗ್ಗೆ ಒಂದು ವಿವರಣೆಯನ್ನು ಇಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಮತ್ತು ಶರಣತತ್ವ ಯಾಕೆ ಅದು ಕಮ್ಯುನಿಸಮ್ ಆಗಲಾರ್ದು ಅನ್ನೋದು ಕೂಡ ಹೇಳ್ತೇನೆ ನಾನು. ನನಗೆ ಶರಣರ ವಚನಗಳಿಗೂ ಮುಂಚೆ, ಅಂದರೆ ಶರಣರ ವಚನಗಳನ್ನು ನಾನು ಗಂಭೀರವಾಗಿ ಓದೋದಕ್ಕಿಂತ ಮೊದಲೇ ನಾನು ಕಮ್ಯುನಿಸಮ್ ಬಗ್ಗೆ ತಿಳ್ಕೊಂಡಿದ್ದೆ ನಾನು. ಆಮೇಲೆ ಅದನ್ನು ನಾನು ವರದಕ್ಷಿಣೆ ಅಧ್ಯಯನಕ್ಕೆ ಮತ್ತು ಯಾವ್ಯಾವುದಕ್ಕೋ ಅದನ್ನು ಅನ್ವಯಿಸಿ ಅದನ್ನು ಭಾಳ ಓದ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾನು ಮಾಡಿದೆ. ಆ ಹಿನ್ನೆಲೆಯಲ್ಲಿ ನಾನು ಕಮ್ಯುನಿಸಮ್ಮಿನ ಕೆಲವು ಪ್ರಾಥಮಿಕ ಶಿಸ್ತುಗಳನ್ನು ಅಥವಾ ತತ್ವಗಳನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಈಗ ಅದರ ಸ್ಥೂಲ ವಿವರಣೆ ಹೇಳ್ತೇನೆ. ಮೊದಲನೇದಾಗಿ, ಕಮ್ಯುನಿಸಮ್ ಅಂತಕ್ಕಂಥದ್ದು ಸಮತಾವಾದ ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಅದನ್ನು ಶರಣತತ್ವದಲ್ಲಿ ಚರ್ಚೆ ಮಾಡ್ತಕ್ಕಂಥವ್ರು ಸಮಸಮಾಜ ಅಂತ ಕರೀತಾರೆ. ಇನ್ನು ಸಮತಾವಾದ ಅಂತಲೂ ಕೆಲವರು ಕರೀತಾರೆ. ಈ ಸಮತಾವಾದದ ಕಾನ್ಸೆಪ್ಟ್ ಏನಿದೆ ಅದು ಮೂಲ ಪ್ರತಿಪಾದಕರಾಗಿರ್ತಕ್ಕಂಥ ಕಾರ್ಲ್ ಮಾರ್ಕ್ಸ್, ಎಂಗೆಲ್ಸ್ ಮತ್ತು ಲೆನಿನ್ ಈ ಮೂವರು ಸೇರಿ ಕಟ್ಟಿರ್ತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಸಮ ಸಮಾಜ. ಅದನ್ನು ಸಂಪೂರ್ಣವಾಗಿ ನಾವು ಜಾರಿಗೆ ತರ್ತಕ್ಕಂಥದ್ದು ಬಹಳ ಕಷ್ಟಕರ.
ಯಾಕೆ ಅಂತ ಹೇಳಿದರೆ ಅದರ ಮೂಲ ಅರ್ಥ ಅದೊಂದು ಸ್ಟೇಟ್ಲೆಸ್ ಸೊಸೈಟಿ. ಸ್ಟೇಟ್ಲೆಸ್ ಸೊಸೈಟಿ ಅಂದರೆ ರಾಜ್ಯರಹಿತ ಸಮಾಜ ಅಂತ ಅರ್ಥ. ರಾಜ್ಯರಹಿತ ಸಮಾಜ ಅನ್ನೋದು ಏನಂದರೆ ಅಲ್ಲಿ ಕೋರ್ಟ್ ಇರಲ್ಲ, ಪೊಲೀಸ್ ಇರಲ್ಲ, ಮಿಲ್ಟ್ರಿ ಇರಲ್ಲ. ಯಾಕೆಂದರೆ ಆ ಸಮಾಜದೊಳಗೆ ಯಾವುದೇ ಖಾಸಗಿ ಆಸ್ತಿ ಇರಲ್ಲ. ಮೊದಲನೇದಾಗಿ ಅಂದರೆ ನನ್ನದು ಅನ್ನುವಂಥದ್ದು ಅಲ್ಲಿ ಯಾವ ವ್ಯಕ್ತಿಗೂ ಇರಲ್ಲ, ಖಾಸಗಿ ಒಡೆತನ. ಒಟ್ಟು ಆಸ್ತಿಯ ಸಾಮಾಜೀಕರಣ ಆಗಿರ್ತದೆ. ಜನರ ಜೀವನ ಅದು ಸಮಾಜದ ಜವಾಬ್ದಾರಿಯಲ್ಲಿರ್ತದೆ. ಈ ಕಾರಣಕ್ಕಾಗಿ ಅಲ್ಲಿ ಎಲ್ಲರ ಮಧ್ಯೆ ಒಂದು ಸಮಾನವಾದ ಜೀವನದ ವ್ಯವಸ್ಥೆಗಳು ಇರೋ ಕಾರಣಕ್ಕಾಗಿ ಯಾರ ಮಧ್ಯೆಯೂ ಘರ್ಷಣೆ, ಸಂಘರ್ಷ ಇರಲ್ಲ ಅನ್ನೋ ಕಾರಣಕ್ಕಾಗಿ ಅಲ್ಲಿ ಪೊಲೀಸ್ ಬೇಕಿಲ್ಲ, ಕೋರ್ಟ್ ಬೇಕಿಲ್ಲ, ಮತ್ತು ರಾಜ್ಯ ಬೇಕಿಲ್ಲ ಅನ್ನುವಂಥ ಅರ್ಥದಲ್ಲಿ ಅದನ್ನು ಸಮತಾವಾದ ಅನ್ನೋದನ್ನು ಅವರು ಕಲ್ಪಿಸಿದರು. ಆದರೆ ಅದೊಂದು ಕನಸು ಅಂತ ನನ್ನ ಪ್ರಕಾರ. ಆ ಹಂತವನ್ನು ನಾವು ಯಾವ ಸಮಾಜ, ಯಾಕೆಂದರೆ ಕಮ್ಯುನಿಸಮನ್ನು ಜಗತ್ತಿನಲ್ಲಿ ಪ್ರಥಮ ಬಾರಿಗೆ ತಂದು 7 ದಶಕಗಳ ಕಾಲ ಆಡಳಿತ ಮಾಡಿದಂಥ ರಷ್ಯಾದಲ್ಲಿ ಆ ಹಂತವನ್ನು ಮುಟ್ಲಿಕ್ಕಾಗಲಿಲ್ಲ. ಚೀನಾದಲ್ಲೂ ಕೂಡ ಇವತ್ತು ಇನ್ನೂ ಮುಟ್ಲಿಕ್ಕಾಗಿಲ್ಲ. ಆದ್ದರಿಂದ ಅದೊಂದು ಕನಸದು, ಒಂದು ಆದರ್ಶ. ಅದನ್ನಿನ್ನೂ ಭಾಳ ಇನ್ನೂ ಸರಿಯಾಗಿ ಹೇಳೋದಾದರೆ ಕಮ್ಯುನಿಸಮ್ ಅಂತಕ್ಕಂಥದ್ದು ಒಂದು ಆದರ್ಶ. ಆ ಆದರ್ಶವನ್ನು ಇಟ್ಟುಕೊಂಡು ನಾವು ಆ ನಿಟ್ಟಿನತ್ತ ಚಲಿಸಿದರೆ ನಮ್ಮ ವರ್ತಮಾನದ ಸಮಾಜ ಒಂದು ಆರೋಗ್ಯಕರವಾಗಿರ್ತದೆ ಅನ್ನೋದು ಒಂದು ಕಲ್ಪನೆ. ನೋಡಿ, ಆ ಸಮಾಜವನ್ನು ರೀಚ್ ಮಾಡಲಿಕ್ಕೆ ಏನು ಬೇಕು ಅನ್ನೋದು ಮೊದಲನೇ ಪ್ರಶ್ನೆ. ಅಂಥ ಸಮಾಜವನ್ನು ಕಟ್ಟುವ ಜವಾಬ್ದಾರಿ ಕಟ್ಟಲಿಕ್ಕೆ ಏನು ಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಸಮಾಜದಲ್ಲಿರ್ತಕ್ಕಂಥ ಆಸ್ತಿಯ ಖಾಸಗೀಕರಣ ಏನಿದೆ ಅದು ತೊಲಗಬೇಕು. ಆಸ್ತಿಯ ಅಸಮಾನತೆ, ಸಂಪತ್ತಿನ ಅಸಮಾನತೆ, ಉತ್ಪಾದನಾ ಸಾಧನಗಳ ಅಸಮಾನತೆ ಅದನ್ನು ತೊಡೆದು ಹಾಕಬೇಕು. ಅದನ್ನು ತೊಡೆದು ಹಾಕಬೇಕಾದ್ರೆ ದುಡಿಯುವ ವರ್ಗದ ಕೈಗೆ ಆಡಳಿತ ಬರಬೇಕು, ರಾಜಕೀಯ ಅಧಿಕಾರ ಬರಬೇಕು. ದುಡಿಯುವ ವರ್ಗದ ಕೈಗೆ ರಾಜಕೀಯ ಅಧಿಕಾರ ಪಡ್ಕೋಬೇಕಾದ್ರೆ ಅದಕ್ಕೊಂದು ರಾಜಕೀಯ ಕ್ರಾಂತಿ, ಸೋಷಿಯಲ್ ರೆವಲ್ಯೂಷನ್, ಪೊಲಿಟಿಕಲ್ ರೆವಲ್ಯೂಷನ್ ಆಗಬೇಕು. ಪೊಲಿಟಿಕಲ್ ರೆವಲ್ಯೂಷನ್ ಅಂತಕ್ಕಂಥದ್ದು ಮೊದಲು ಅದು ಥಾಟ್ಸ್ನಲ್ಲಿ, ಅಂದರೆ ಮೊದಲು ಚಿಂತನಾ ರೂಪದಲ್ಲಿ ಮೊದಲು ಕ್ರಾಂತಿ, ವೈಚಾರಿಕ ಕ್ರಾಂತಿ ಆಗಬೇಕು. ವೈಚಾರಿಕ ಕ್ರಾಂತಿ ಆದಮೇಲೆ ಅದು ರಾಜಕೀಯ ಕ್ರಾಂತಿ ಆಗಲಿಕ್ಕೆ ಸಾಧ್ಯ. ರಾಜಕೀಯ ಕ್ರಾಂತಿ ಆದಮೇಲೆ ಅದು ನಿಜವಾದ ಒಂದು ಸೋಷಿಯಲ್ ರೆವಲ್ಯೂಷನ್ ಆಗಿ ಸಮಾಜದಲ್ಲಿ ಎಲ್ಲ ಸ್ತರದ ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯ. ಅಂದರೆ ದುಡಿಯುವ ವರ್ಗದ ಕೈಗೆ ಅಧಿಕಾರ ಬಂದು ಅದು ದೇಶದ ಆಡಳಿತವನ್ನು ಮಾಡಲಿಕ್ಕೆ ಹೊರಟಾಗ ಅದು ಎಲ್ಲ ಆಸ್ತಿಯ ಖಾಸಗೀಕರಣವನ್ನು ತೊಡೆದು ಹಾಕಿ ಅಲ್ಲಿ ಸಾಮಾಜೀಕರಣವನ್ನು ಅದು ತಂದಾಗ, ಅಂದರೆ ಎಲ್ಲ ಆಸ್ತಿಯೂ ಸಮಾಜದ ಒಡೆತನದಲ್ಲಿ ಇದ್ದಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿದಾಗ ಆಗ ಎಲ್ಲ ಪ್ರಜೆಗಳು ಸಮಾನ ಹಕ್ಕು ಅಧಿಕಾರದಿಂದ ಸುಖದಿಂದ ಎಲ್ಲರೂ ಸಮಾನ ಕೆಲಸ, ಸಮಾನ ಜವಾಬ್ದಾರಿ, ಇವು ಎಲ್ಲವುಗಳನ್ನು ಪಡೆದುಕೊಂಡು ಬದುಕ್ತಾ ಇರ್ತಾರೆ ಅನ್ನುವಂಥ ಒಂದು ವಿಚಾರ ಅಲ್ಲಿದೆ. ಅಂದರೆ ಈಗ ರಾಜಕೀಯ ಅಧಿಕಾರ ಅಂದರೆ ಮಾರ್ಕ್ಸಿಸಮ್ಗೆ ಈ ರೀತಿಯ ಎರಡು ಆಯಾಮಗಳಿವೆ. ಒಂದು ಪೊಲಿಟಿಕಲ್ ಡೈಮೆನ್ಷನ್ ಇದೆ, ಇನ್ನೊಂದು social, economical, cultural, philosophical dimension ಇನ್ನೊಂದಿದೆ. ಈ ಪೊಲಿಟಿಕಲ್ ಡೈಮೆನ್ಷನ್ನಲ್ಲಿ ದುಡಿಯುವ ವರ್ಗ ಒಂದಾಗ್ತಕ್ಕಂಥದ್ದು, ಆಳುವ ಪ್ರಭುತ್ವದ ವಿರುದ್ಧ ಹೋರಾಟ ಮಾಡ್ತಕ್ಕಂಥದ್ದು, ಮೊದಲು ಶಾಂತಿಯುತವಾಗಿ ನಮಗೆ ಅಧಿಕಾರವನ್ನು ಕೊಡಬೇಕಂತ ಕೇಳ್ತಕ್ಕಂಥದ್ದು, ಅದಾಗದೆ ಹೋದಾಗ ಅಲ್ಲಿ ಕೊನೆಗೆ ರಕ್ತ ಕ್ರಾಂತಿ ಮಾಡ್ತಕ್ಕಂಥದ್ದು, ಇದೆಲ್ಲ ಒಂದು ದಾರಿ. ಇನ್ನು ಈ ಕಡೆ ನಾವು ತಾತ್ವಿಕ, ಆರ್ಥಿಕ ಈ ವಿಚಾರಗಳಿಗೆ ಬಂದಾಗ ಇಲ್ಲಿ ಏನಿದೆ ಅಂತ ಹೇಳಿದರೆ, ಈಗ ಉದಾಹರಣೆ ಮಾರ್ಕ್ಸಿಸಮ್ ಅದು ಫಿಲಾಸಫಿಯಾಗಿ, ಒಂದು ತತ್ವಜ್ಞಾನವಾಗಿ, ಒಂದು ವೈಜ್ಞಾನಿಕವಾದ ಹಿಸ್ಟಾರಿಕಲ್ ಡೈಲೆಕ್ಟಿಕಲ್ ಮೆಟೀರಿಯಲಿಸಮ್ ಅಂತ ಕರೀತಾರೆ. ಹಿಸ್ಟಾರಿಕಲ್ ಡೈಲೆಕ್ಟಿಕಲ್ ಮೆಟೀರಿಯಲಿಸಮ್ ಅಂತ. ಅಲ್ಲಿ ಒಂದು ಚರಿತ್ರೆಯನ್ನು ಕಟ್ತಕ್ಕಂಥದ್ದು, ಇತಿಹಾಸವನ್ನು ಅರ್ಥ ಮಾಡಿಕೊಳ್ತಕ್ಕಂಥದ್ದು, ಇದನ್ನೆಲ್ಲ ಅದು ತೆರೆದು ತೋರಿಸ್ತತೆ. ಎಲ್ಲಿ ಈಗ ಉತ್ಪಾದನಾ ಕ್ಷೇತ್ರದಲ್ಲಿ ಉಪಯುಕ್ತ ಮೌಲ್ಯ ಅಂದ್ರೇನು, ವಿನಿಮಯ ಮೌಲ್ಯ ಅಂದ್ರೇನು, ಎಲ್ಲಿ ಶೋಷಣೆ ನಡೀತತೆ, ಕೆಲಸ ಅಂದ್ರೇನು, ಒಬ್ಬ ಶ್ರಮಜೀವಿ ನಿಜವಾಗಲೂ ಈ ಸಮಾಜಕ್ಕೆ ಏನು ಕಾಂಟ್ರಿಬ್ಯೂಷನ್ ಮಾಡ್ತಾನೆ, ಅದನ್ನು ಮಾಲಕರು ಅಂದರೆ ಕಂಪನಿಯ ಮಾಲಕರು ಶ್ರಮಜೀವಿಯನ್ನು ಹೇಗೆ ದುರ್ಬಳಕೆ ಮಾಡಿಕೊಳ್ತಾರೆ, ಅವನಿಗೆ ಸಿಗತಕ್ಕಂಥ ಸರ್ಪ್ಲಸ್ ವ್ಯಾಲ್ಯೂನ ಹಕ್ಕನ್ನು ಕಸಿದುಕೊಂಡು ತಾವು ಹೇಗೆ ಶ್ರೀಮಂತರಾಗ್ತಾರೆ ಅಂತಕ್ಕಂಥದ್ದನ್ನು ವೈಜ್ಞಾನಿಕವಾಗಿ ತೆರೆದು ತೋರಿಸ್ತಕ್ಕಂಥದ್ದು ಇದು ಅರ್ಥಶಾಸ್ತ್ರ. ಕಾರ್ಲ್ ಮಾರ್ಕ್ಸನ ಅರ್ಥಶಾಸ್ತ್ರ, ಅವನ ರಾಜಕೀಯ ಅರ್ಥಶಾಸ್ತ್ರದ ಪರಾಮರ್ಶೆಗೆ ಒಂದು ಕಾಣಿಕೆ ಅನ್ನುವಂಥ ಗ್ರಂಥ ಅದು ದಾಸ್ ಕ್ಯಾಪಿಟಲಿನ ಮೊದಲ ವ್ಯಾಲ್ಯೂಮ್ಗೆ ಆಧಾರವಾಗಿರ್ತಕ್ಕಂಥದ್ದು. ಅದಾದ ಮೇಲೆ ಆತ 3 ವ್ಯಾಲ್ಯೂಮ್ ಕೃತಿಗಳನ್ನು ಬರೆದ. ಅದರಲ್ಲಿ ಮೊದಲ ವ್ಯಾಲ್ಯೂಮ್ ಫಸ್ಟ್ ಪ್ರಕಟ ಆಗಿತ್ತು. ಆತನ ನಿಧನದ ನಂತರ ಎಂಗೆಲ್ಸ್ ಮುಂದಿನ 2 ವ್ಯಾಲ್ಯೂಮ್ಗಳು ಸ್ವಲ್ಪ ಅಪೂರ್ಣ ಆಗಿದ್ವು, ಅದನ್ನು ಮುಗಿಸಿ ಅವರು ಪ್ರಕಟ ಮಾಡಿದರು. ಇಲ್ಲಿ ರಾಜಕೀಯ ಅಧಿಕಾರ ಏನಿದೆಯಲ್ಲ, ರಾಜಕೀಯ ಅಧಿಕಾರ ಹಿಡಿಯುವುದು ಒಂದು ಭಾಗ, ಇನ್ನೊಂದು, ಈ ರೀತಿ ಜನಗಳಲ್ಲಿ ಒಂದು ವೈಜ್ಞಾನಿಕವಾದ ತಿಳುವಳಿಕೆಯನ್ನು ಮೂಡಿಸ್ತಕ್ಕಂಥದ್ದು ಇನ್ನೊಂದು ಭಾಗ. ಆರ್ಥಿಕವಾಗಿ ಯಾವ ರೀತಿಯಲ್ಲಿ ಶೋಷಣೆ ನಡೀತಾ ಇದೆ, ಕಾರ್ಮಿಕನ ಶ್ರಮ ಅಂದರೆ ಏನು, ಒಂದು ವಸ್ತುವಿಗೆ ಮೌಲ್ಯ ಹೇಗೆ ಬರ್ತತೆ ಅಂತ ಹೇಳಿದರೆ ಅವನ ಶ್ರಮ ಸಮಯದಿಂದ ಬರ್ತದೆ. ಅದಕ್ಕೆ ಅದನ್ನು ಹಣದ ಉಗಮದಿಂದ ಹಿಡಿದು ಕಾರ್ಲ್ ಮಾರ್ಕ್ಸು ಭಾಳ ಆಳಕ್ಕೆ ಇಳಿದು ಅದರ ಪರಿಶೋಧನೆಯನ್ನು ಮಾಡಿದ್ದಾನೆ. ವಸ್ತುವಿಗೆ ಒಂದು ಉಪಯುಕ್ತ ಮೌಲ್ಯ ಮತ್ತು ವಿನಿಮಯ ಮೌಲ್ಯ ಇರ್ತದೆ. ಆ ವಸ್ತು ವಿನಿಮಯದ ವಿಸ್ತಾರ ಜಾಸ್ತಿ ಆಗ್ತಾ ಆಗ್ತಾ ಹೋದಂತೆ, ಯಾಕಂದರೆ ಮೊದಲು ಪ್ರಾಥಮಿಕವಾಗಿ ಒಂದು ಬಾರ್ಟರ್ ಸಿಸ್ಟಮ್ ಇರ್ತದೆ. ಬಾರ್ಟರ್ ಸಿಸ್ಟಮ್ ಅಂದರೆ ಪರಸ್ಪರ ಸಮಾನವಾದ ವಸ್ತುಗಳನ್ನು ಕೊಡುಕೊಳ್ಳೆ ಮಾಡಿಕೊಳ್ತಕ್ಕಂಥದ್ದು. ಅದಾದ ಮೇಲೆ ಆ ಬಾರ್ಟರ್ ಸಿಸ್ಟಮ್ ಅದು ಒಂದು ಸಿಂಪಲ್ ಆದ ಮತ್ತು ಭಾಳ ಶಾರ್ಟರ್ ರೇಂಜಿನೊಳಗೆ ಒಂದು ಕಿರು ವ್ಯಾಪ್ತಿಯೊಳಗೆ ನಡೀತಾ ಇರ್ತೈತಿ. ಆದರೆ ಸರಕುಗಳು ಸಂಕೀರ್ಣವಾದಂತೆ, ಮನುಷ್ಯನ ಉತ್ಪಾದನಾ ಕ್ಷೇತ್ರ ವಿಸ್ತರಿಸಿದಂತೆ, ಅದು ಜಾಸ್ತಿ ಜಾಸ್ತಿ ವಿಕಾಸ ಆದಂತೆ ವಸ್ತು ವಿನಿಮಯ ಕ್ರಿಯೆ ಅದು ಸಂಕೀರ್ಣ ಹಂತಕ್ಕೆ ತಲುಪಿದಾಗ ಅಲ್ಲಿ ವಸ್ತು ವಿನಿಮಯದ ಪ್ರಕ್ರಿಯೆಯಲ್ಲಿ ಬಾಹ್ಯದ ತೊಡಕುಗಳು ಉಂಟಾಗ್ತವೆ. ಆ ಬಾಹ್ಯ ತೊಡಕುಗಳನ್ನು ನಿವಾರಣೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಆ ಹಣ ಅಂತಕ್ಕಂಥದ್ದು ಒಂದು ಉತ್ಪತ್ತಿ ಆಗ್ತತಿ. ಮೊದಲು ಹಣ ಅನ್ನೋದು ಅದು ಈ ರೀತಿ ಒಂದು ಮೆಟಲ್ ರೂಪದಲ್ಲೇ ಇರಲ್ಲ, ವಸ್ತುಗಳೇ ಹಣದ ರೂಪಗಳಾಗಿ ಕೆಲಸ ಮಾಡ್ತವೆ. ಅದು ಹಸು ಇರ್ಬೋದು, ಮತ್ತೊಂದು ಸರಕು, ಪಾಪ್ಯುಲರ್ ಕಮಡಿಟಿಗಳು ಅವು ಮೊದಲು ಹಣವಾಗಿ ಕೆಲಸ ಮಾಡ್ತವೆ. ಆಮೇಲೆ ನಿಜವಾದ ಹಣ ಉತ್ಪತ್ತಿಯಾಗಿ ಅದಕ್ಕೊಂದು ರಾಜಮುದ್ರೆ ಬಿದ್ದು ಅದು ಸಾರ್ವತ್ರಿಕವಾದ ಚಲಾವಣೆಯ ಸ್ವರೂಪವನ್ನು ಅದು ಪಡ್ಕೊಳ್ತೈತಿ. ಇದೆಲ್ಲ ಅರ್ಥಶಾಸ್ತ್ರದ ವಿಚಾರದಲ್ಲಿದೆ. ಇಲ್ಲಿ ಕಮ್ಯುನಿಸಮ್ ಸೊಸೈಟಿಯೊಳಗೆ ಯಾವುದೇ ವರ್ಗಭೇದ, ವರ್ಣಭೇದ ಇತ್ಯಾದಿಗಳು ಯಾವುದು ಇರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಯಾವುದೇ ಜಗತ್ತಿನ ಧರ್ಮವನ್ನು ತೆಗೆದುಕೊಂಡ್ರೆ ಯಾವ ಧರ್ಮವನ್ನು ನಾವು ಕಮ್ಯುನಿಸಮ್ ಅಂತ ಅನ್ನೋಕ್ಕಾಗಲ್ಲ. ಯಾಕಂದರೆ ಯಾವ ಧರ್ಮದಲ್ಲಿಯೂ ಕಮ್ಯುನಿಸಮ್ನ ನೆಲೆಗಟ್ಟನ್ನು ಕಾಣೋದು ಒಂದು ಭ್ರಮೆ ಮಾತ್ರ ಅಷ್ಟೇ. ಯಾಕೆಂದರೆ ಕಮ್ಯುನಿಸಮ್ ಅಂತಕ್ಕಂಥದ್ದು, ಸಮತಾವಾದ ಅಂತಕ್ಕಂಥದ್ದು ಒಂದು ವೈಜ್ಞಾನಿಕ ತತ್ವದ ಆಧಾರದ ಮೇಲೆ, ನೆಲೆಗಟ್ಟಿನ ಮೇಲೆ ನಿಂತಿರ್ತಕ್ಕಂಥದ್ದು. ಇದು ಒಂದು ದೊಡ್ಡ ವಿಶ್ವದ ಎಲ್ಲ ಜನಕ್ಕೆ, ಅಂದರೆ ಇದು ಯಾಕಂದರೆ ಇದಕ್ಕೆ ಯಾವುದೇ ದೇಶದ, ಜಾತಿಯ, ಧರ್ಮದ ಗೋಡೆಗಳಿಲ್ಲ. ಯಾವ ದೇಶದಲ್ಲಿ ಬೇಕಾದರೂ ದುಡಿಯುವ ವರ್ಗ ಇರ್ತೈತಿ, ಯಾವ ದೇಶದಲ್ಲಿ ಬೇಕಾದರೂ ಆಳುವ ವರ್ಗ ಇರ್ತೈತಿ. ಇದು ಒಂದು ಚಾರಿತ್ರಿಕವಾದ ಕಾರ್ಲ್ ಮಾರ್ಕ್ಸ್ ಕಟ್ಟೋದೇನೆಂದರೆ, ಕ್ಯಾಪಿಟಲಿಸ್ಟ್ಸ್ ಅಂದರೆ ಬಂಡವಾಳಶಾಹಿಗಳು ಜಾಸ್ತಿ ಜಾಸ್ತಿ ಅವರು ತೀವ್ರವಾಗಿ ಬೆಳೆದಂತೆ ಅಲ್ಲಿ ಕಾರ್ಮಿಕರಿಗೂ ಮತ್ತು ಬಂಡವಾಳಶಾಹಿಗೂ ಅನಿವಾರ್ಯವಾದ ಸಂಘರ್ಷಗಳು ಉಂಟಾಗ್ತವೆ. ಆ ಸಂಘರ್ಷದಲ್ಲಿ ಅಂತಿಮವಾಗಿ ಕಾರ್ಮಿಕ ವರ್ಗ ಜಯವನ್ನು ಸಾಧಿಸ್ತತಿ. ಕಾರ್ಮಿಕ ವರ್ಗ ಜಯವನ್ನು ಸಾಧಿಸಿ ಅದು ರಾಜಕೀಯ ಅಧಿಕಾರವನ್ನು ಹಿಡಿತತಿ. ರಾಜಕೀಯ ಅಧಿಕಾರ ಹಿಡಿಯುವುದರ ಮೂಲಕ ಸಂಪತ್ತಿನ ಸಾಮಾಜೀಕರಣ ಉಂಟಾಗ್ತತಿ. ಆ ಮೂಲಕ ಕಮ್ಯುನಿಸಮ್ ಅಸ್ತಿತ್ವಕ್ಕೆ ಬರ್ತತೆ ಅಂತ ಹೇಳಿ ಈ ರೀತಿ ಒಂದು ಅವರು ಚರಿತ್ರೆಯನ್ನು ಕಟ್ಟಿದರು. ಆದರೆ ಅದು ಎಲ್ಲ ಕಡೆ ಸಾಧ್ಯವಾಗಲಿಲ್ಲ. ಅದು ಸಾಧ್ಯವಾದ ಕಡೆಯೂ ಅದು ಪೂರ್ಣ ಹಂತವನ್ನು ರೀಚ್ ಮಾಡಲಿಕ್ಕೆ ಆಗಲಿಲ್ಲ. ಅದು ಬಿಟ್ಬಿಡೋಣ. ಅದು ಈ ಧರ್ಮದ ವಿಚಾರಕ್ಕೆ ಬಂದರೆ ಯಾವ ಧರ್ಮದಲ್ಲಿಯೂ ಕೂಡ ಕಮ್ಯುನಿಸಮ್ಮಿನ ನೆಲೆಗಟ್ಟನ್ನು ಅಥವಾ ಲಕ್ಷಣವನ್ನು ನಾವು ಕಾಣಲಿಕ್ಕೆ ಸಾಧ್ಯವಿಲ್ಲ. ಎಲ್ಲ ಧರ್ಮಗಳು ಅವೈಜ್ಞಾನಿಕ ಆಧಾರದ ಮೇಲೆ ನಿಂತಿರ್ತವೆ. ಅವು ಒಂದು ದೇವರನ್ನು ಒಪ್ತವೆ. ಅಲ್ಲಿ ಏನೋ ಒಳಗಡೆ ಒಂದು ಮೇಲು ಕೀಳು ಅನ್ನುವಂಥ ಒಂದು ಪುರೋಹಿತಶಾಹಿ ವ್ಯವಸ್ಥೆ ಇದೆಲ್ಲ ಇದ್ದೇ ಇರ್ತೈತಿ. ಇದಕ್ಕೆ ಶರಣಧರ್ಮ ಹೊರತಲ್ಲ. ಪ್ರಸ್ತುತ ವಿಚಾರ ನಾವು ಶರಣಧರ್ಮಕ್ಕೆ ಬಂದರೆ ಇವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಮೊದಲನೇದಾಗಿ ಇವರು ಸೃಷ್ಟಿಸ್ತಕ್ಕಂಥದ್ದು ವಚನಕಾರರು ಜಾತಿ, ವರ್ಣ, ಲಿಂಗ ಎಲ್ಲ ಭೇದವನ್ನು ತೊಡೆದು ಹಾಕಿ 12ನೇ ಶತಮಾನಕ್ಕೆ ಸಮ ಸಮಾಜವನ್ನು ಆಗಲೇ ನಿರ್ಮಾಣ ಮಾಡಿದರು. ಇದು ಕೂಡ ಒಂದು ತಪ್ಪು ಗ್ರಹಿಕೆ ಇದು. ಏಕೆಂದರೆ ಶರಣತತ್ವವನ್ನು ತಳಸ್ಪರ್ಶಿಯಾಗಿ ಓದಿದಾಗ ಅಲ್ಲಿ ಬಸವಣ್ಣನ 711ನೇ ವಚನ ಭಾಳ ಸ್ಪಷ್ಟವಾಗಿ ಹೇಳ್ತತೆ. ಬ್ರಾಹ್ಮಣನಿಂದ ಹಿಡಿದು ಶೂದ್ರಾಂತ್ಯದವರೆಗೆ ಭಕ್ತರೆಲ್ಲ ಒಂದು, ಅದೇ ಬ್ರಾಹ್ಮಣನಿಂದ ಹಿಡಿದು ಶೂದ್ರಾಂತ್ಯದವರೆಗೆ ಭವಿಗಳೆಲ್ಲ ಒಂದು ಅಂತ. ಹಾಗಾಗಿ ಅಲ್ಲಿ ಭವಿಭಕ್ತ ಭೇದ ಇದೆ, ಭಕ್ತ ಭಕ್ತರು ಸಮಾನರು ಅನ್ನುವಂಥ ವಿಚಾರ ಇದೆ. ಆದರೆ ಭಕ್ತ ಭಕ್ತರು ಹೆಂಗೆ ಸಮಾನರು ಅಂದರೆ ಆರ್ಥಿಕವಾಗಿ ಸಮಾನರಂತ ಅಲ್ಲ, ಭಾವನಾತ್ಮಕವಾಗಿ ಸಮಾನರಂತ ಅರ್ಥ. ಅಲ್ಲಿ ಯಾವುದೇ ಶ್ರೀಮಂತ ಬಡವ ನೀನು ಇವನಿ ಕೊಡ ಅಥವಾ ಎಲ್ಲರ ಮಧ್ಯೆ ಆರ್ಥಿಕ ಸಮಾನತೆಯನ್ನು ಸ್ಥಾಪಿಸಿಬಿಡ್ಬೇಕು ಅಂತೇಳಿ ಈ ವಿಚಾರಗಳು ಯಾವ ವಚನಗಳಲ್ಲಿಯೂ ಪ್ರಸ್ತಾಪ ಆಗಿಲ್ಲ. ಇದನ್ನು ಇವರು ಅದರಿಂದಲೇ ನಾನು ಹೇಳ್ತಾ ಇರೋದು, ಇವರು ಕಮ್ಯುನಿಸಮನ್ನು ಸರಿಯಾಗಿ ತಿಳ್ಕೊಂಡಿಲ್ಲ ಅಂತ. ಕಮ್ಯುನಿಸಮ್ ಹೇಳುವ ಸಮತಾವಾದ ಯಾವುದು ಅಂತ ಹೇಳಿದರೆ, ಸಮಾಜದಲ್ಲಿ ಮೊದಲಿಗೆ ಆರ್ಥಿಕ ಸಮಾನತೆಯನ್ನು ತರಬೇಕು ನಾವು. ರಾಜಕೀಯ ಅಧಿಕಾರ ಮೊದಲು ತುಳಿಯುವ ವರ್ಗದ ಕಡೆಗೆ ಹೋಗಬೇಕು, ಅವರು ಆರ್ಥಿಕ ಸಮಾನತೆಯನ್ನು ತರಬೇಕು. ಆರ್ಥಿಕ ಸಮಾನತೆ ತಂದ ಮೇಲೆ ಆ ಮುಂದಿನ ಎಲ್ಲ ಸಮಾನತೆಗಳು ತಾನೇ ಉಂಟಾಗ್ತವೆ ಅಂತ. ಯಾಕಂದರೆ ಮಾರ್ಕ್ಸನ ಒಂದು ಬೇಸಿಕ್ ಕಾನ್ಸೆಪ್ಟ್ ಏನಂದರೆ ಬೇಸ್ ಸ್ಟ್ರಕ್ಚರ್ ಮತ್ತು ಸೂಪರ್ ಸ್ಟ್ರಕ್ಚರ್, ಅಧಿರಚನೆ. ಇದು ಉತ್ಪಾದನಾ ಸಾಧನಗಳು, ಮನುಷ್ಯರ ಪ್ರಾಥಮಿಕ ಜೀವನ, ಇದೆಲ್ಲ ಏನಿದೆಯಲ್ಲ ಇದು ಸಮಾಜದ ಅಧಿರಚನೆ ಇದು. ಆದರೆ ಮೇಲ್ರಚನೆ ಅಂದರೆ ಧರ್ಮ, ರಾಜಕೀಯ, ಸಂಸ್ಕೃತಿ ಇದೆಲ್ಲ ಮೇಲ್ರಚನೆ. ಮೊದಲು ತಳಪಾಯ ಸರಿಯಾಗಬೇಕು. ತಳಪಾಯ ಸರಿಯಾದರೆ ಮೇಲ್ರಚನೆ ತಾನೇ ಸರಿ ಹೋಗುತ್ತೆ ಅಂತ. ಹಾಗಾಗಿ ಇಲ್ಲಿ ವಚನಕಾರರು ಇದು ಯಾವುದನ್ನು ಮಾತಾಡಲ್ಲ ಅವರು. ನೀವು ಸಂಪತ್ತನ್ನು ಹಂಚ್ಕೊಳ್ರಿ, ನೀವು ಬಡವ ಶ್ರೀಮಂತ ಹೀಗೆ ಅಂತ ಹೇಳಲ್ಲ. ಒಂದು ವೇಳೆ ನೀವು ಇವ್ರಿಗೆ ಉಪಕಾರ ಮಾಡಿರಿ ಅಂತ ಹೇಳಿದರೆ, ನಾನು ನಿನ್ನೆ ದಾಸೋಹದ ವಿಚಾರದಲ್ಲಿ ಹೇಳಿದೆ, ಯಾರಾದರೂ ಒಬ್ಬ ನಿರ್ಧನಿಕ ಅವನಿಗೆ ದಾಸೋಹ ಮಾಡೋಕ್ಕೆ ಅವನಿಗೆ ಧನ ಇಲ್ಲ ಅಂತ ಹೇಳಿದರೆ ಇನ್ನೊಬ್ಬನು ಧನಿಕನಾದವನು ಅವನ ಕೈಯಲ್ಲಿ ದುಡ್ಡು ಕೊಟ್ಟು ದಾಸೋಹ ಮಾಡಿಸ್ಬೇಕಂತೆ. ಅವ್ರು ದಾಸೋಹ ಮಾಡಿಸ್ಲಿಕ್ಕೆ ಉಪಕಾರ ಮಾಡ್ರಿ ಅಂತ ಹೇಳ್ತಾರೆ, ಆದರೆ ನಿನ್ನ ಜೀವನ ಮಾಡಲಿಕ್ಕೆ ಉಪಕಾರ ಮಾಡು ಅಂತ ಹೇಳಲ್ಲ ಅವರು. ನೀವೆಲ್ಲ ಸಂಪತ್ತನ್ನು ಹಂಚ್ಕೊಂಡು ಸಮಾನವಾಗಿ ತಿನ್ನಿರಿ ಅಂತ ಹೇಳಲ್ಲ ಅವರು. ಈ ಬಡ ಭಕ್ತನಿಗೆ ಅವ್ರು ಏನು ಹೇಳ್ತಾರೆ, ನೀವು ಇಂದಿಂಗೆ ನಾಳಿಂಗೆ ಅಂತೇಳಿ ಕೂಡಿಡಕ್ಕೆ ಹೋಗ್ಬೇಡ್ರಿ, ಅಂದಂದೇ ದುಡಿದದ್ದನ್ನು ಅಂದಂದೇ ಖರ್ಚು ಮಾಡಿರಿ, ಆಮೇಲೆ ಅಂದಂದೇ ನೀವು ದಾಸೋಹ ಮಾಡಿರಿ ಅಂತ ಹೇಳ್ತಾರೆ ಅವರು. ಈ ರೀತಿ ದಾಸೋಹದ ಮುಖಾಂತರ ಶ್ರಮಿಕನನ್ನು ಜಂಗಮದ ಶೋಷಣೆಗೆ ಅವರು ಎಡೆ ಮಾಡ್ತಾರೆ ಹೊರತು ನೀವು ಎಲ್ಲರೂ ಆರ್ಥಿಕವಾಗಿ ಸಮಾನವಾಗಿ ಬದುಕ್ರಿ ಅಂತ ಹೇಳಲ್ಲ ಅವರು. ಆಮೇಲೆ ಭವಿ ಮತ್ತು ಭಕ್ತ ಈ ಭೇದ ಸೃಷ್ಟಿಸಿ ಭಕ್ತದ ಚೌಕಟ್ಟಿನ ಆಚೆಗಿನ ಎಲ್ಲರೂ ಸಮಾನರು ಅಂತ ಹೇಳಲ್ಲ. ಭವಿಗಳು ಭಕ್ತರಿಗೂ ಯಾವ ಕಾರಣಕ್ಕೂ ಸಂಬಂಧ ಇಲ್ಲ. ಭಕ್ತ ಭವಿಯ ಮಧ್ಯೆ ಒಡನಾಟ ಇಲ್ಲ. ಅವರು ಒಡನಾಡ ಕೂಡುದು, ಮತ್ತೆ ಒಡನಾಡ ಕೂಡುದು. ಒಂದೇ ಮನೆಯಲ್ಲಿನೇ ಎರಡು ರೀತಿಯ ದೈವಗಳನ್ನು ಪೂಜೆ ಮಾಡಕೂಡುದು. ಒಂದೇ ದೈವ ಪೂಜೆ ಆಗಬೇಕು. ಅಲ್ಲಿ ಶರಣರ ತತ್ವ ಯಾವ ಮಟ್ಟಕ್ಕೆ ಘಟ್ಟಕ್ಕೆ ಹೋಗಿ ನಿಲ್ತತೆ ಅಂತ ಹೇಳಿದರೆ ಅದು ಒಂದು ರಿಲೀಜಿಯಸ್ ಹೆಜಿಮನಿಯ ಹಂತಕ್ಕೆ ಹೋಗಿ ತಲುಪ್ತದೆ. ರಿಲೀಜಿಯಸ್ ಹೆಜಿಮನಿಯ ಹಂತಕ್ಕೆ ಹೋಗಿ ಅದು ಮಣ್ಣು ದೈವ, ಮಸಣಿ ದೈವ ಅನ್ನುವಂಥ ಎಲ್ಲ ಜನಪದ ದೈವಗಳನ್ನು, ದೈವತ್ವಗಳ ವೈವಿಧ್ಯತೆಯನ್ನು ಅದನ್ನು ಕೂಡ ಒಂದು ಪ್ಲೂರಾಲಿಟಿ ಅಂತ ಕರಿಬೋದು. ಇವರೇನು ಬಹುತ್ವ ಅಂತ ಕರೀತಾರಲ್ಲ ಇವತ್ತು. ಇದೇ ಸಮಾಜವಾದಿಗಳು ಭಾರತದ ಸಾಂಸ್ಕೃತಿಕ ಸನ್ನಿವೇಶದಲ್ಲಿ ನಿಂತು ಬಹುತ್ವ ಅಂತ ಕರೀತಾರೆ, ಪ್ಲೂರಾಲಿಟಿ ಅಂತ ಕರೀತಾರೆ, ಸೆಕ್ಯುಲರಿಸಮ್ ಅಂತ ಕರೀತಾರೆ. ಇದರ ಅರ್ಥ ಏನು? ಪ್ಲೂರಾಲಿಟಿ ಅಂದರೆ ನಮ್ಮಲ್ಲಿ ಭಾಷಾ ಬಹುತ್ವ ಇದೆ, ಧರ್ಮಗಳ ಬಹುತ್ವ ಇದೆ, ಜಾತಿಗಳ ಬಹುತ್ವ ಇದೆ, ನಂಬಿಕೆಗಳ ಬಹುತ್ವ ಇದೆ, ಎಲ್ಲವೂ ಅವುಗಳ ಸ್ವಾತಂತ್ರ್ಯದಲ್ಲಿ ಇರಬೇಕು ಅನ್ನುವಂಥ ವಿಚಾರ ಇವತ್ತು ಪಾಪ್ಯುಲರ್ ಆಗಿ ನಡೀತಾ ಇದೆ. ಇದು ಈ ಬಹುತ್ವದ ಕಲ್ಪನೆ ಶರಣರ ಕಾಲದಲ್ಲಿ ಶರಣರಲ್ಲಿಲ್ಲ. ಮೊದಲನೇದಾಗಿ ಶರಣರಲ್ಲಿ ಏನಿದೆ ಅಂತ ಹೇಳಿದರೆ, ಅವರು ಈ ತಾರತಮ್ಯ ಅಂದರೆ ಅವರೇನು ವಿಚಾರ ಮಾಡಿರ್ಬೋದು ಅಂತ ಹೇಳಿದರೆ, ಹಿಂಗೆ ವಿಭಿನ್ನವಾದ ದೈವಗಳು, ವಿಭಿನ್ನವಾದ ಇವೆಲ್ಲ ಇದ್ದು ಜನರ ಮಧ್ಯೆ ಒಂದು ಭೇದವನ್ನು ಹುಟ್ಟಾಕ್ತವೆ, ಇವೆಲ್ಲವೂ ಕೂಡಿಸಿ ಒಂದೇ ದೇವರು ಒಂದೇ ಭಕ್ತರನ್ನು ಮಾಡಿಬಿಡ್ಬೇಕಂತ ಅವರ ವಿಚಾರ ಇರಬಹುದು. ಹಾಗಾಗಿ ಏಕದೇವತೋಪಾಸವನ್ನು ಅವರು ಜನರ ಮೇಲೆ ತರಲಿಕ್ಕೆ ಹೋಗಿ ಅವರೇನು ಮಾಡಿದರು, ಒಂದು ರಿಲೀಜಿಯಸ್ ಹೆಜಿಮನಿಯನ್ನು ಅವರು ಜನರ ಮೇಲೆ ಹೇರುವಂಥ ಪ್ರಯತ್ನ ಮಾಡಿದರು. ಆಮೇಲೆ ಆರ್ಥಿಕ ವಿಚಾರದಲ್ಲಿ ಪ್ರತಿದಿನ ದುಡಿದದ್ದನ್ನು ಕಾಯಕ ಜೀವಿ, ಇಲ್ಲಿ ಭಾಳ ಮುಖ್ಯವಾಗಿ ಯಾವುದೇ ದೊಡ್ಡವರು ಇವರನ್ನ ಉದ್ದೇಶಿಸಿ ಮಾತಾಡೋದಕ್ಕಿಂತ ವೃತ್ತಿ ಕಸಬುದಾರರನ್ನು ಕುರಿತು ಮಾತಾಡ್ತಾರೆ. ಅವರ ವೃತ್ತಿ ಮತ್ತು ಅವರ ಕಾಯಕ ಎರಡು ಒಂದೇ. ಈ ವೃತ್ತಿ ಕಸಬುದಾರರು ನಿತ್ಯ ದುಡಿದದ್ದನ್ನು ಜಂಗಮಕ್ಕೆ ದಾಸೋಹ ಮಾಡಿರಿ ಅಂತ ಹೇಳ್ತಾರೆ. ಈ ರೀತಿ ದಾಸೋಹ ಮಾಡಿರಿ ಅಂತ ಹೇಳೋದು ಕಮ್ಯುನಿಸಮ್ನಲ್ಲಿ ಇಲ್ಲವೇ ಇಲ್ಲ. ಯಾರಾದರೂ ದಾನ ಮಾಡಿರಿ, ದಾಸೋಹ ಮಾಡಿರಿ ಅಂತ. ಅಲ್ಲಿರೋದು ಏನಂದರೆ, ನಾವೆಲ್ಲ ಕೂಡಿ ನಾವು ಭಿಕ್ಷೆ ಬೇಡಲ್ಲ, ಇದು ನಮ್ಮ ಹಕ್ಕು. ನಾವು ಯಾಕಂದರೆ ನಾವು ಈ ನಿಸರ್ಗದಲ್ಲಿ ಎಲ್ಲ ಪ್ರಾಣಿಗಳಂತೆ ನಾವು ಸಹ ಜೀವಿಗಳಾಗಿ ಹುಟ್ಟಿದ್ದೇವೆ. ಇಲ್ಲಿಯ ಎಲ್ಲ ಸಂಪತ್ತನ್ನು ಸಮಾನ ಭೋಗಿಸ್ತಕ್ಕಂಥ ಹಕ್ಕು ನಮಗೆ ಜನ್ಮದತ್ತವಾಗಿ ಬಂದಿದೆ. ಆದ್ದರಿಂದ ನೀವು ಏನಿವತ್ತು ಕೃತಕವಾದ ಅಸಮಾನತೆಯನ್ನು ಸಮಾಜದಲ್ಲಿ ಸೃಷ್ಟಿ ಮಾಡಿ ಉಳ್ಳವರು ಸುಖದಿಂದ ಬದುಕ್ತಕ್ಕಂಥದ್ದು, ನಾವು ನಿರ್ಧನಿಕರು ಮತ್ತು ನಿರ್ಗತಿಕರು ಭಾಳ ಕಷ್ಟದಿಂದ ಬದುಕ್ತಕ್ಕಂಥದ್ದು, ಇದನ್ನು ನಾವು ಸಹಿಸೋಕ್ಕಾಗಲ್ಲ. ನಮಗೆ ಸಮಾನತೆ ಬೇಕು, ನೀವು ಅಧಿಕಾರವನ್ನು ಬಿಟ್ಟುಕೊಡಬೇಕು ಅಂಥೇಳಿ ಈ ರೀತಿ ಒಂದು ಹೋರಾಟದ ದಾರಿಯನ್ನು ಯಾವುದು ಕಮ್ಯುನಿಸಮ್ ತೋರಿಸ್ತದೆ. ಆದರೆ ಇವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಇವರು ಅಂದರೆ ಯಾವುದೂ ಮಾತಾಡಲ್ಲ. ನೀವು ಹೆಂಗೆಂಗೆ ಬದುಕಿದಿರೋ ನಿಮ್ಮ ನಿಮ್ಮ ವೃತ್ತಿ ನೋಡ್ರಿ, ಅಲ್ಲಿ ಕುಲ ವೃತ್ತಿ ಅದನ್ನು ಬಿಟ್ಟು ಇನ್ನೊಂದು ವೃತ್ತಿ ಹಿಡಿಯೋಕೆ ಹೋಗಬೇಡ್ರಿ ಅಂತ ಹೇಳ್ತಾರೆ. ಯಾಕಂದರೆ ವೃತ್ತಿ ವೃತ್ತಿ ಎಲ್ಲ ವೃತ್ತಿಗಳು ಸಮಾನ, ವೃತ್ತಿಗಳ ಮಧ್ಯೆ ಭೇದ ಇರಬಾರ್ದು. ನೀವು ನಿಮ್ಮ ನಿಮ್ಮ ವೃತ್ತಿ ಮಾಡಿರಿ, ನಿಮ್ಮ ನಿಮ್ಮ ವೃತ್ತಿ ಮಾಡ್ತಲೇ ಅದರಲ್ಲಿ ಗಳಿಸಿದ್ದನ್ನು ನೀವು ಜಂಗಮನಿಗೆ ದಾಸೋಹ ಮಾಡಿರಿ ಅಂತ ಹೇಳ್ತಾರೆ. ಜಂಗಮ ದಾಸೋಹ ಅನ್ನೋದು ಅದನ್ನು ಇವರು ಕಲಬುರಗಿಯವರು ಅದನ್ನು ಸಮಾಜ ಅಂತ ಹೇಳ್ಬಿಟ್ಟು ಅದಕ್ಕೊಂದು ಸೋಷಿಯಲ್ ಒಂದು ಕಲರನ್ನು ಅವ್ರು ಕೊಟ್ಬಿಟ್ರು. ಅದನ್ನು ಇವರೆಲ್ಲ ಒಪ್ಕೊಂಡವ್ರು ಹಿಂಗೆ ಪ್ರಶ್ನೆ ಹಾಕ್ತಾರೆ ಇವರು, ಕಮ್ಯುನಿಸಮ್ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ನನಗೆ ಪ್ರಾಥಮಿಕವಾಗಿ ಕಮ್ಯುನಿಸಮ್ ಬಗ್ಗೆ ತಿಳುವಳಿಕೆ ಇರೋದ್ರಿಂದಲೇ ನಾನು ಸ್ಪಷ್ಟವಾಗಿ ಇದನ್ನು ವಿಚಾರ ಮಂಡಿಸ್ತಾ ಇರೋದು. ಅದರಿಂದ ಯಾವ ಕಾರಣಕ್ಕೂ ಯಾವ ಅರ್ಥದಲ್ಲಿಯೂ ಕೂಡ ಶರಣತತ್ವವನ್ನು ಕಮ್ಯುನಿಸಮ್ ಅಂತ ಹೇಳೋಕ್ಕಾಗಲ್ಲ. ಹಾಗೆ ಹೇಳ್ತಕ್ಕಂಥದ್ದು ನಮ್ಮ ತಪ್ಪು ಗ್ರಹಿಕೆ ಅಷ್ಟೇ. ಅದು ನಮಗೇನೋ ಇದ್ರ ಮೇಲೆ ಒಂದು ಫೆವರಿಸಮ್ ಮನಸ್ಸು ಹುಟ್ಟಿರ್ಬೋದು, ಇದು ಅದರಲ್ಲಿ ಏನೋ ಸ್ವಲ್ಪ ಕಾಣ್ತತೆ ಅನ್ನೋದನ್ನು ದೊಡ್ಡದಾಗಿ ಹೇಳ್ತಕ್ಕಂಥದ್ದು. ಅಲ್ಲಿ ನೋಡ್ರಿ, ಇವನಾರವ ಇವನಾರವ ಅನ್ನುವಂಥ ವಚನ ಎಷ್ಟು ದುರ್ಬಳಕೆ ಆಗ್ತಾ ಇದೆ ಅಂತ ಹೇಳಿದರೆ, ಇವನಾರವ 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 ಎನಿಸದಿರಯ್ಯ, ಇವನಮ್ಮವ ಇವನಮ್ಮವನೆಂದೆನಿಸಯ್ಯ ಅಂಥೇಳಿ ಈ ವಚನ ಬಸವಣ್ಣ ತನ್ನ ಬದುಕಿನ ಸಂದರ್ಭದಲ್ಲಿ ಬರೆದಂಥ ವಚನ. ಅದಕ್ಕೆ ತಾನು ಸನಾತನ ಶೈವ ಪರಂಪರೆಯವರಿಂದ ದೂರವಾಗಿ ಅವರು ಬಸವಣ್ಣನನ್ನು ತಮ್ಮ ಧರ್ಮದ ಚೌಕಟ್ಟಿಗೆ ಒಳಗಡೆ ಕರ್ಕೊಳ್ಳದೇ ಇರೋ ಕಾರಣಕ್ಕಾಗಿ ಆ ಕೂಡಲ ಸಂಗಮನ ಮುಂದೆ ಪ್ರಾರ್ಥನೆ ಮಾಡ್ತಾನೆ. ಇವ್ರ ಬಾಯಲ್ಲಿ ಇವನಾರವ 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 ಅಂತ ಅನ್ನಿಸ್ಬೇಡಪ್ಪ, ಇವನಮ್ಮವ ಇವನಮ್ಮವ ಅಂತ ಅನಿಸಿ ಕೂಡಲ ಸಂಗನ ಮನೆಯ ಮಗ ಅಂತ ಅನಿಸು, ನಾನು ಅವರಂಗೆ ಒಬ್ಬ ಭಕ್ತ ನೋಡು, ಆನುದೇವ ಹೊರಗಣವನ್ನು, ಇದ್ರ ಮುಂದಿನ ತರ್ಕ ಅದು ಹಿಂಗೆ ಅನ್ಸಂತ ಅಲ್ಲಿ ಹೇಳಿದೆ. ಇವರು ಆ ಸಂದರ್ಭ ಬಿಟ್ಟು ಆ ವಚನವನ್ನು ಬಹಳ ವೈಡಾಗಿ ಎಲ್ಲ ಜಾತಿ ಸಮಾನತೆಯನ್ನು ಹೇಳಿಬಿಟ್ಟ ಅನ್ನೋ ರೀತಿಯಲ್ಲಿ ಇವತ್ತು ಪಾಪ್ಯುಲರ್ ಆಗಿ ಒಬ್ಬರಲ್ಲಿ ಎಲ್ಲರೂ ಬಳಸ್ತಾರೆ. ಆದರೆ ನಿಜವಾಗಲೂ ಸರ್ವ ಜನಾಂಗದ ಸಮಾನತೆಯ ಅರ್ಥ ವಚನ ತತ್ವಕ್ಕೆ ವಿರುದ್ಧ. ಅಲ್ಲಿರೋದು ಭಕ್ತ ಸಮಾನತೆ ಇದೆ. ಇದನ್ನು ಅರ್ಥ ಮಾಡೋಕ್ಕೆ ಭಕ್ತ ಸಮಾನತೆ ಇದೆ. ಭಕ್ತರು ಭವಿಗಳು ಪರಸ್ಪರ ಸಮರಲ್ಲ. ಯಾವುದೇ ಜಾತಿಯ ವ್ಯಕ್ತಿ ಅವನು ಭಕ್ತನಾದ ಮೇಲೆ ಭಕ್ತಲೋಕದೊಳಗೆ ಸಮಾನತೆ ಇದೆ. ಭಕ್ತಲೋಕ ಅನ್ನೋದು ಒಂದು ಸಣ್ಣ ಚೌಕಟ್ಟು ಅದು. ಆದರೆ ಭಕ್ತಲೋಕದ ಆಚೆಗೆ ಬಹಳ ದೊಡ್ಡ ವಿಶಾಲವಾದ ಸಮಾಜವಿದೆ. ಆ ಸಮಾನತೆಯನ್ನು ಶರಣತತ್ವ ಹೇಳಲ್ಲ. ಆದರೆ ಕಮ್ಯುನಿಸಮ್ನಲ್ಲಿ ಈ ಥರದ ಭಕ್ತ ಭವಿ ಈ ಭೇದಗಳಿಲ್ಲ, ಯಾವುದೇ ಧರ್ಮದ ಭೇದ ಇಲ್ಲ. ಜಗತ್ತಿನ ಎಲ್ಲ ಕಾರ್ಮಿಕರೇ ಒಂದಾಗಿರಿ ಅಂತ ಕಾರ್ಲ್ ಮಾರ್ಕ್ಸ್ ಹೇಳ್ದ. ಜಗತ್ತಿನ ದುಡಿಯುವ ಎಲ್ಲ ಜನರೇ ಒಂದಾಗಿ ನೋಡಿ, ಅದು ಯಾವುದೇ ಜರ್ಮನಿಯವರು ಒಂದಾಗ್ರಿ ಅಂತ ಹೇಳಲಿಲ್ಲ, ಜಪಾನ್ಯವರು ಒಂದಾಗ್ರಿ ಅಂತ ಹೇಳಲಿಲ್ಲ, ಅಥವಾ ಇನ್ನೊಂದು ದೇಶದವರು ನಿರ್ದಿಷ್ಟವಾಗಿ ರಷ್ಯಾದವರು ಅಷ್ಟೇ ಒಂದಾಗ್ರಿ ಅಂತ ಹೇಳಲಿಲ್ಲ. ಜಗತ್ತಿನ ಎಲ್ಲ ದುಡಿಯುವ ಜನರೇ ಒಂದಾಗಿ ನೋಡಿ, ಇದು ದೊಡ್ಡ ತತ್ವ ಇದು. ಈ ದೊಡ್ಡ ತತ್ವದ ಅರ್ಥ ತಗೊಂಬಂದು ಇಲ್ಲಿ ಕೇವಲ ಭಕ್ತ ಸಮಾನತೆಯನ್ನು ಬೋಧಿಸ್ತಕ್ಕಂಥ ಶರಣ ತತ್ವಕ್ಕೆ ಅದನ್ನು ಆರೋಪಿಸಿ ಮಾತಾಡ್ತಕ್ಕಂಥದ್ದು ಮತ್ತು ಇವರಿಗೆ ಕಮ್ಯುನಿಸಮ್ಮಿನ ಪ್ರಾಥಮಿಕ ಅರ್ಥ ಗೊತ್ತೈತ? ಆಮೇಲೆ ಅಲ್ಲಿ ಪಕ್ಕ ಒಬ್ಬ ವೃತ್ತಿಜೀವಿಯನ್ನು, ಕಾಯಕ ಜೀವಿಯನ್ನು ದಾಸೋಹದ ಮುಖಾಂತರ ಶೋಷಣೆಗೆ ಒಳಪಡಿಸ್ತಾ ಇದ್ದಾರಲ್ಲ, ಆ ಶೋಷಣೆ ಅರ್ಥವನ್ನೇ ಮಾಡಿಕೊಳ್ಳದೆ ಇವರು ಸಮಾನತೆಯ ಮಾತನ್ನು ಮಾತಾಡ್ತಾರಂದರೆ ಇವರಿಗೆ ಕಮ್ಯುನಿಸಮ್ ಮತ್ತು do they know the primary meaning of the communism? ಆ ಕಮ್ಯುನಿಸಮ್ನ ಪ್ರಾಥಮಿಕ ತತ್ವದ ಆಶಯವೇನು? ಎಲ್ಲರೂ ಬದುಕಬೇಕು, ಮೊದಲು ದುಡಿಯುವ ವ್ಯಕ್ತಿ ಅವನು ಶೋಷಣೆಯಿಂದ ಬಿಡುಗಡೆಯಾಗಬೇಕು ಅನ್ನೋ ಅರ್ಥ. ಹೀಗೆ ಸಾಕಷ್ಟು ವಿಚಾರಗಳಿವೆ. ಇವನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಹೋದರೆ ಕಮ್ಯುನಿಸಮ್ ಯಾವುದೇ ದೈವದಲ್ಲಿ ನಂಬಿಕೆಯನ್ನು ಹೇಳಲ್ಲ, ಯಾವುದೇ ಮೌಢ್ಯಗಳನ್ನು ಹೇಳಲ್ಲ, ಯಾವುದೇ ಶೋಷಣೆಯನ್ನು ಒಪ್ಪಲ್ಲ. ಧರ್ಮಗಳು ಶೋಷಣೆಯನ್ನು ಒಪ್ತವೆ. ಶರಣಧರ್ಮ ಜಂಗಮದ ಶೋಷಣೆಯನ್ನು ಒಪ್ತದೆ. ಶರಣಧರ್ಮ ಏಕದೇವ ಉಪಾಸನೆ ಹೇಳ್ಬೋದು, ಭಕ್ತ ಸಮಾನತೆ ಇಷ್ಟು ಹೇಳ್ಬೋದು ಅಷ್ಟೇ. ಆದರೆ ಅದು ಶೋಷಣೆಯನ್ನು ಒಪ್ತತಿ. ಭಕ್ತ ಮತ್ತು ಭವಿಗ ಎನ್ನುವ ತಾರತಮ್ಯವನ್ನು ಒಪ್ತತಿ. ಶರಣಧರ್ಮ ಯಾವುದೇ ಆರ್ಥಿಕ ಸಮಾನತೆಯ ಬಗ್ಗೆ ಮಾತಾಡಲ್ಲ, ಅದರ ಉದ್ದೇಶವೂ ಕೂಡ ಅದಕ್ಕಿಲ್ಲ. ಆಮೇಲೆ ಅಲ್ಲಿ ಇನ್ನೂ ಏನೇನೋ ಬೇರೆ ಬೇರೆ ರೀತಿಯ ಆಚಾರಗಳು, ವಿಚಾರಗಳು, ನಂಬಿಕೆಗಳು ಇನ್ನೂ ಏನೇನೋ ಬೇರೆ ಬೇರೆ ಎಲ್ಲ ಇವೆ. ಅವನ್ನೆಲ್ಲವನ್ನು ಕೂಡ ನಾವು ವೈಜ್ಞಾನಿಕ ತತ್ವಗಳ ನಿಕಷಕ್ಕೆ ತಗೊಂಬಂದು ಒಡ್ಡಿದರೆ ಅದು ಬೇರೆ ನೆಲೆಯನ್ನು ಪಡ್ಕೊಳ್ತತಿ. ಆದ್ದರಿಂದ ಒಂದು ಧರ್ಮದ ಚೌಕಟ್ಟಿಗೆ ಅದರದ್ದೇ ಆದ ಕೆಲವು ಲಿಮಿಟೇಷನ್ಸ್ಗಳನ್ನು ನಾವು ಒಪ್ಪಿಕೊಂಡು ಆ ಧರ್ಮದ ವಿಮರ್ಶೆಯನ್ನಷ್ಟೇ ಮಾಡ್ತೀವಿ ನಾವು. ಅದಕ್ಕೆ ಸುಮ್ಮ ಸುಮ್ಮನೆ ಏನೇನೋ ಇಲ್ಲದನ್ನು ಬಣ್ಣ ಕಟ್ತಕ್ಕಂಥದ್ದು ಸರಿಯಲ್ಲ. ಅದರಲ್ಲಿ IPC sections ಹುಡ್ಕೋದು, ಅದರಲ್ಲಿ ಸಂವಿಧಾನದ ಮೂಲ ಹುಡ್ಕೋದು, ಇನ್ನು ಏನೇನೋ ಇವೆಲ್ಲವೂ ಕೂಡ ಅತಿರೇಕಗಳೇ ಹೊರತು ಇವು ಯಾವುವು ಶರಣತತ್ವವನ್ನು ಅದರ ಲಿಮಿಟೇಷನ್ಸ್ನಲ್ಲಿ ಅರ್ಥ ಮಾಡಿಕೊಂಡು ಮಾತಾಡ್ತಕ್ಕಂಥ ಮಾತುಗಳಲ್ಲ. ಆದ್ದರಿಂದ ದಯಮಾಡಿ ಯಾರು ನನ್ನ ಬಗ್ಗೆ ಅನುಮಾನವನ್ನು ಇಟ್ಕೊಂಡಿದ್ದೀರಿ, ಕಮ್ಯುನಿಸಮ್ ಗೊತ್ತಾಯ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ನಾನು ಕಮ್ಯುನಿಸಮ್ ಬಗ್ಗೆ ವಿಶೇಷವಾಗಿ ನೀವು ಚರ್ಚೆಗೆ ಕುಂತು ನಾನು ಬರ್ತಿದ್ದೀನಿ.
ನನಗೂ ಸ್ವಲ್ಪ ತಿಳುವಳಿಕೆ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.